ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರು ಅತ್ಯಂತ ಹಿರಿಯ ನಾಯಕರು. ಜೆ ಡಿ ಎಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಪ್ರತಿಯೊಬ್ಬರಿಗೂ ಕೂಡ, ಈಗ ಹರೀಶ್ ಅವ್ರನ್ನೇ ತಗೊಳ್ಳಿ, ಅವ್ರ ಸುಪುತ್ರರು ನನಗೆ ಬಹಳ ಆತ್ಮೀಯ ಸ್ನೇಹಿತರು ಇಲ್ಲಿ ಕೂತಿದ್ದಾರೆ, ಮಾದೇವಣ್ಣ ಅವರಿದ್ದಾರೆ ಹಿರಿಯಕರು, ಈಗ ನಮ್ಮ ಅಶ್ವಿನ್ ಅಣ್ಣ ಅವರು, ಮಂಜೇಗೌಡರು, ನೀವು ಯಾರನ್ನೇ ತಗೊಳ್ಳಿ, ಏನಾಗ್ತದೆ, ಕ್ಷೇತ್ರದ ಜನತೆ ನಿಮ್ಮ ಮೇಲೊಂದು ವಿಶ್ವಾಸ ಇಟ್ಟು ಗೆಲ್ಲಿಸಿದ ನಂತರ ಆ ವಿಶ್ವಾಸಕ್ಕೆ ತಕ್ಕಂತೆ ನೀವು ಕ್ಷೇತ್ರಕ್ಕೆ ಹೆಚ್ಚಿನ ಸಮಯ ಕೊಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ಗೌರವ ಏನಿದೆ ಅದನ್ನು ಉಳಿಸ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಹಾಗಾಗಿ ಜಿ ಟಿ ದೇವೇಗೌಡರು ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರಿಗೆ ಸೀಮಿತವಾಗಿ ಸದ್ಯದ ಮಟ್ಟಕ್ಕೆ ನಾನು ನನ್ನ ಕೆಲಸ ಮುಂದುವರಿಸ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಮಾತ್ರ ಸೀಮಿತವಾದ ನಾಯಕರ?
ನಾವ್ಯಾರು ಇಲ್ಲ ಇಲ್ಲ ಯಾವ ಕಾರಣಕ್ಕೂ ಇಲ್ಲ. ಜಿ ಟಿ ದೇವೇಗೌಡರು ನಮ್ಮ ಪಕ್ಷಕ್ಕೆ ಅತ್ಯಂತ ಬಲಿಷ್ಠವಾದಂತ ನಾಯಕರು, ಹಿರಿಯ ಮುಖಂಡರು, ಅದರಲ್ಲಿ ಯಾವುದು ಅನುಮಾನ ಬೇಡ. ಅವ್ರು ಹೇಳಿರ್ತಕ್ಕಂಥದ್ದು ಸದ್ಯದ ಮಟ್ಟಕ್ಕೆ
ಅಲ್ಲ, ಅದನ್ನ ಸರಿಪಡಿಸುವಂತ ಕೆಲಸಗಳೇ ಆಗ್ತಾ ಇಲ್ವಲ್ಲ ಆಗ್ತಾ ಇಲ್ವಲ್ಲ ಸರ್ ಅಂತ.
ಏನು ಹಾಗೇ ಇಲ್ವಲ್ಲ, ಸರಿಪಡಿಸಕ್ಕೆ ಏನಾಗಿದೆ?
ಅಲ್ಲ, ಅವ್ರ ಪಕ್ಷದ ಒಂದು ಹತ್ರ ಕುಮಾರಸ್ವಾಮಿ ಅವರು ಬಂದ್ರು ಒಬ್ಬ ಸಭೆಗೆ ಬರ, ನೀವು ಕರೀತಾರ ಅಂತ ಸಭೆಗೆ ಬರ್ತಾ ಇಲ್ಲ.
ಅಲ್ಲ, ನೀವೇ
ಇದರಲ್ಲೇ ಗೊಂದಲ ಇಲ್ವಾ ಸರ್ ಹಾಗಾದ್ರೆ?
ಅಲ್ಲ ನೀವೇ ಮಾತಾಡಿದ್ರಿ ಈಗ, ನೀವೇ ಈಗ
ಬಹುಶಃ
ಅಲ್ಲ,
ಮಾತಾಡಿದ್ರಿ.
ಅಲ್ಲಲ್ಲ ಸರ್, ಇನ್ನು ಎಷ್ಟು ದಿನ ಇದು ಮುಂದುವರಿಯುತ್ತೆ ಅಂತ ಪಕ್ಷದ, ಯಾಕಂದ್ರೆ ಈಗ
ನೀವೇ
ಬಹುಶಃ ಒನ್ ಒನ್
ಸ್ಥಳೀಯ ಮಟ್ಟದ ಚುನಾವಣೆ ಬರ್ತಾ ಇರೋದ್ರಿಂದ.
ಅಲ್ಲಲ್ಲ, ಈಗ ನೀವೇ ನೀವೇ ಮಾತಾಡುವಾಗ ಸಾರಾ ಮಹೇಶ್ ಅವರು ಫೋನ್ ಮಾಡಿದ್ವಿ ಅಂತ ಹೇಳಿದ್ರಿ. ಅದು ಜಿ ಟಿ ದೇವೇಗೌಡರ ಹೆಸರು ಹೇಳಿಲ್ಲ ನೀವು.
ಜಿ ಟಿ ದೇವೇಗೌಡರು ಸಾಹೇಬ್ರಿಗೆ ಈ ಹೊಸ ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಕಾಲಿಡ್ತಾ ಇದ್ದಂಗೆನೆ ಎಲ್ಲಾ ಶಾಸಕರ ಪಟ್ಟಿಯಲ್ಲಿ ಫೋನ್ ಮಾಡ್ಲಿಕ್ಕೆ ಮುಂಚಿತವಾಗಿ ಮೊದಲನೇ ಕರೆ ನಂದು ಹೋಗಿದ್ದೆ ಜಿ ಟಿ ದೇವೇಗೌಡರು ಸಾಹೇಬ್ರು. ಬೇಕಾದ್ರೆ ಅವ್ರು ಕೇಳಿ ಯಾವಾಗ ಸಿಗ್ತಾರೆ.
ಬಟ್ ಅವರು
ಆ ರೀತಿ ನಾ ಗೌರವ ಇಟ್ಕೊಂಡಿದೀವಿ ಪಕ್ಷದಲ್ಲಿ.
ಸರ್ ಅದು ಹೇಳಿದ್ರು. ಬಟ್ ಅವ್ರು ಇನ್ನೊಂದು ಏನು ಅಂತಂದ್ರೆ, ಚುನಾವಣೆಗೆ ನನ್ನ ಪ್ರಚಾರಕ್ಕೆ ಕ್ಯಾಂಡಿಡೇಟ್ ಕೂಡ ಕರೀಲಿಲ್ಲ, ಅಷ್ಟು ಮಟ್ಟಿಗೆ ಬೇಜಾರ್ ಬೇಜಾರ್ ಮಾಡ್ಕೊಂಡಿದ್ದಾರೆ ಸರ್ ಅವರು. ನೀವು ಕೂಡ ಕರೆದಿಲ್ಲ ಅಂತ ಅವರೇ ಹೇಳಿದ್ರು ಓಪನ್ ಆಗಿ ಸರ್.
ನೋಡಿ ಅಣ್ಣ, ಇಲ್ಲಿ ನನ್ನ ಅನಿರೀಕ್ಷಿತವಾದಂತ ಉಪಚುನಾವಣೆಯ ಸ್ಪರ್ಧೆ ಏನಿದೆ, ದಯಮಾಡಿ ಒಂದು ಮಾತು ಹೇಳ್ತೀನಿ, ಇಲ್ಲಿ ಯಾರು ಕೂಡ ಯಾರಿಗೂ ಕರೀತಕ್ಕಂಥ ಚುನಾವಣೆ ಅಲ್ಲ. ನಾನು ಆ ಚುನಾವಣೆಯಲ್ಲಿ ನಿಲ್ಲಬೇಕು ಅಂತಕ್ಕಂಥದ್ದು ನನ್ನ ಕನ್ಸ್ ಮನ್ಸಲ್ಲಿ ನಾನು ಭಾವಿಸಿರ್ಲಿಲ್ಲ. ಹಾಗೇನಾದ್ರು ನಾನು ಆ ಚುನಾವಣೆ ನಿಲ್ಲಬೇಕು ಅಂದಿದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಎಂ ಪಿಗೆ ಹೋಗಿ ನಿಲ್ತಾ ಇದ್ದಂಗೆ ಆರು ತಿಂಗಳು ನನ್ನ ಕ್ಷೇತ್ರ ಬಿಡದಿರ ತಯಾರಿ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಅಂತಿಮವಾಗಿ ಅಲ್ಲಿ ಕಾರ್ಯಕರ್ತರಿಗೋಸ್ಕರ ನಿಲ್ಲಬೇಕಾಗುವಂತು ಅಲ್ಲಿ ಯಾರು ಬಂದು ಆ ಚುನಾವಣೆಗೆ ದುಡಿದ್ರು ಸ್ವಯಂ ಪ್ರೇರಿತರಾಗಿ ಸ್ವಇಚ್ಛೆಯಿಂದ ಈ ಪಕ್ಷದ ಗೌರವನ ಕಾಪಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಳಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಸಚಿವರಾದಂಥವರಿಂದ ಹಿಡಿದು ಹಿಂದಿನ ಶಾಸಕರು, ಹಾಲಿ ಮಾಜಿ ಶಾಸಕರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಬಂದು ಆ ಚುನಾವಣೆ ಕೆಲಸ ಮಾಡಿ.
ಬಟ್ ಅವ್ರು ಬೇಜಾರಿದೆ ಸರ್, ನೀವು ಪರ್ಸನಲ್ ಆಗಿ ಇನ್ವಿಟೇಷನ್ ಮಾಡ್ಲಿಲ್ಲ.
ಅವ್ರನ್ನ ಅಟ್ಲೀಸ್ಟ್ ಅವರಾರ ಕರೆದ್ರೆ ಹೋಗ್ತೀರಿ ಅಂತ ಹೇಳ್ತೀರಿ ಸರ್.
ನನ್ ನನಗೆ ಗೊತ್ತಿಲ್ಲ ಇದು ಎಲ್ಲಿ ಪ್ರಸ್ತಾವನೆ ಮಾಡಿದ್ದಾರೆ, ನನ್ನ ಗಮನಕ್ಕೆ ಬಂದಿಲ್ಲಣ್ಣ. ನಾನು ಜಿ ಟಿ ದೇವೇಗೌಡರು ಸಾಹೇಬ್ರನ್ನಾಗ್ಲಿ ಅಥವಾ ಪಕ್ಷದ ಯಾರೇ ಹಿರಿಯಕರು ಇರ್ಬೋದು, ನಾನು ಅತ್ಯಂತ ಗೌರವ ಕೊಟ್ಟು ನಡೆಸ್ಕೊಳ್ತಕ್ಕಂಥ ವೈಯಕ್ತಿಕವಾಗಿ ನನ್ನ ಒಂದು ಗುಣ ಬೆಳೆಸ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಮಾದೇವಣ್ಣ ಅವ್ರು ಇರ್ಬೋದು, ಯಾರೇ ಇರ್ಬೋದು ಹಿರಿಯಕರು, ನಾನು ಹೇಳೋದು ನಿಮ್ಮ ಮೈಸೂರು ಜಿಲ್ಲೆ ಕಾಲಿಡ್ತಾ ಇದ್ದೀನಿ ಅಂದ್ರೆ ಜಿಲ್ಲೆ ನಾಯಕರು ಫಸ್ಟ್ ಫೋನ್ ಮಾಡ್ತೀನಿ. ಅದು ನನ್ನ ಸ್ವಾಭಾವಿಕ ಗುಣ.
ಸರ್, ಈಗ ಜೆಡಿಎಸ್ ಜೆಡಿಎಸ್ ರಾಜ್ಯಾಧ್ಯಕ್ಷ ಮಾಡುವ ವಿಚಾರದಲ್ಲಿ ತಮ್ಮ ಹೆಸರು ಮುಂಚೂಣಿಯಲ್ಲಿದೆ. ಆದ್ರೆ ಪಕ್ಷದಲ್ಲೇ ಹಲವರಿಂದ ವಿರೋಧ ಇದೆ ಅದಕ್ಕೆ ಅನ್ನೋ ಮಾತುಗಳು ಬರ್ತಾ ಇದೆ.
ಅಲ್ಲ, ಇದು ಪಕ್ಷದ ಚೌಕಟ್ಟಿನಲ್ಲಿ ನನ್ನ ಗಮನಕ್ಕಿದ್ದಂಗೆ ಇದು ಯಾವುದು ಕೂಡ ಚರ್ಚೆಗೆ ಬಂದಿಲ್ಲ. ಇನ್ನು ವಿರೋಧ ಎಲ್ಲಿಂದ ಬಂತು? ಚರ್ಚೆ ಆದ್ರೆ ತಾನೇ ವಿರೋಧನೋ ಅಥವಾ ಸಹಮತ ಇದೆಯೋ ಅನ್ನೋದ್ರ ಬಗ್ಗೆ ಹೊರಗಡೆ ಬರ್ತಕ್ಕಂಥದ್ದು. ಇದು ಬಹುಶಃ ನನಗೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾಧ್ಯಮದ ಒಂದು ಚರ್ಚೆಯಾಗೆ ನೋಡ್ತಾ ಇದ್ದೀನಿ ಹೊರತುಪಡಿಸಿ ನಾನಂತೂ ಇದನ್ನ ಗಂಭೀರವಾಗಿ ಪರಿಗಣನೆಗೆ ತಗೊಂಡಿಲ್ಲ.
ಯಾಕಂದ್ರೆ.